Breaking news.
ಅಥಣಿ ರಸ್ತೆ ಸಮಸ್ಯೆ ಸಾರ್ವಜನಿಕರ ಸಂಕಷ್ಟಕ್ಕೆ ಪರಿಹಾರ.
News.
ಇದು ಏಡೆನ್ಸ್ ನ್ಯೂಸ್ ಬಿಗ್ ಇಂಪ್ಯಾಕ್ಟ್. ಗುಂಡಿಮಯ ರಸ್ತೆಯಿಂದ ಮುಕ್ತಿ, ಸಾರ್ವಜನಿಕರ ಸಂಭ್ರಮ. ಎಂಎಸ್ ಮಗದುಂ ಕಾರ್ಯಕ್ಕೆ ಬೇಷ್ ಎಂದ ಜನ. ಏಡೆನ್ಸ್ ನ್ಯೂಸ್ ವರದಿಗೆ ಅಧಿಕಾರಿಗಳ ಸ್ಪಂದನೆ. ರಸ್ತೆ ದುರಸ್ತಿ, ಸಾರ್ವಜನಿಕರಿಗೆ ನೆಮ್ಮದಿ, ಶಾಲಾ ಮಕ್ಕಳಿಗೆ ಖುಷಿ.
Edens News.
ಅಥಣಿ ರಸ್ತೆ ಸಮಸ್ಯೆ ಸಾರ್ವಜನಿಕರ ಸಂಕಷ್ಟಕ್ಕೆ ಪರಿಹಾರ ಸಿಕ್ಕಿದೆ. ಇದು ಏಡೆನ್ಸ್ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್ ಸುದ್ದಿಯಾಗಿದೆ. ಗುಂಡಿಮಯ ರಸ್ತೆಯಿಂದ ಮುಕ್ತಿ, ಸಾರ್ವಜನಿಕರ ಸಂಭ್ರಮ. ಎಂಎಸ್ ಮಗದುಂ ಕಾರ್ಯಕ್ಕೆ ಬೇಷ್ ಎಂದ ಜನ. ಏಡೆನ್ಸ್ ನ್ಯೂಸ್ ವರದಿಗೆ ಅಧಿಕಾರಿಗಳ ಸ್ಪಂದನೆ. ರಸ್ತೆ ದುರಸ್ತಿ, ಸಾರ್ವಜನಿಕರಿಗೆ ನೆಮ್ಮದಿ, ಶಾಲಾ ಮಕ್ಕಳಿಗೆ ಖುಷಿ ತಂದಿದೆ.
Edens News. Breaking news.
Belagavi ಜಿಲ್ಲೆಯ ಅಥಣಿ ತಾಲೂಕಿನ ಹಲಿಯಾಳ ಗ್ರಾಮದಿಂದ ಘಟನಟ್ಟಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯು ಗುಂಡಿಗಳಿಂದ ತುಂಬಿ ಹೋಗಿ ವಾಹನ ಸವಾರರು ಮತ್ತು ಶಾಲಾ ಮಕ್ಕಳು ಪ್ರತಿನಿತ್ಯ ಸಂಕಷ್ಟ ಪಡುತ್ತಿದ್ರು. ಈ ರಸ್ತೆಯ ದುಸ್ಥಿತಿಯಿಂದಾಗಿ ಸಾರ್ವಜನಿಕರು ತೀವ್ರ ತೊಂದರೆಗೊಳಗಾಗಿದ್ರು. ಈ ಕುರಿತು ಏಡೆನ್ಸ್ ನ್ಯೂಸ್ ವರದಿ ಪ್ರಕಟಿಸಿದ ಕೆಲವೇ ದಿನಗಳಲ್ಲಿ ಎಚ್ಚೆತ್ತುಕೊಂಡ ಸಹಾಯಕ ಕಾರ್ಯನಿರ್ವಾಹಕ ಎಂಜಿನಿಯರ್ ಎಂಎಸ್ ಮಗದುಂ ಅವರು ರಸ್ತೆ ದುರಸ್ತಿ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಕೂಡಲೇ ಗುತ್ತಿಗೆದಾರರಾದ ಎಸ್ಪಿ ನಾಯ್ಕ ಅವರಿಗೆ ರಸ್ತೆ ದುರಸ್ತಿ ನಡೆಸುವಂತೆ ನಿರ್ದೇಶನ ನೀಡಿದ್ದಾರೆ. ಗುತ್ತಿಗೆದಾರರು ರಸ್ತೆಯಲ್ಲಿದ್ದ ಗುಂಡಿಗಳನ್ನ ಮುಚ್ಚಿ ದುರಸ್ತಿ ಕಾರ್ಯವನ್ನ ಅಚ್ಚುಕಟ್ಟಾಗಿ ನೆರವೇರಿಸಿದ್ದಾರೆ. ಇದರಿಂದಾಗಿ ವಾಹನ ಸವಾರರು ಮತ್ತು ಶಾಲಾ ಮಕ್ಕಳು ಸೇರಿದಂತೆ ಸಾರ್ವಜನಿಕರಿಗೆ ಅನುಕೂಲವಾಯಿತು. ಏಡೆನ್ಸ್ ನ್ಯೂಸ್ ವರದಿ ಪ್ರಸಾರ ಮಾಡಿದ ಪರಿಣಾಮವಾಗಿ ಅಧಿಕಾರಿಗಳು ಕೂಡಲೇ ಸ್ಪಂದಿಸಿ ರಸ್ತೆ ದುರಸ್ತಿ ಕೈಗೊಂಡಿರುವುದು ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆಗೆ ಕಾರಣವಾಗಿದೆ. ಸಾರ್ವಜನಿಕರು ಏಡೆನ್ಸ್ ನ್ಯೂಸ್ ಕಾರ್ಯವನ್ನ ಶ್ಲಾಘಿಸಿದ್ದಾರೆ. ಈ ಮೂಲಕ ಏಡೆನ್ಸ್ ನ್ಯೂಸ್ನ ವರದಿಯು ಸಮಾಜದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದಕ್ಕೆ ಇದು ಉತ್ತಮ ಉದಾಹರಣೆಯಾಗಿದೆ.
ಮಾಡ್ರಿ.
ಮತ್ತೆ ಮುಂದೆ ನೋಡೋಣ ಸರ್. ಮತ್ತೆ ನಿಮ್ಗೆ ಬಂದಾಗ ಹತ್ರ ಬಂದಾಗ ಫೋನ್ ಹಚ್ಚಿ ಸರ್.
ಅರ್ಧ.
ಸ್ವಲ್ಪ.
ಮಾಡ್ರಿ.
ಮತ್ತೆ ಮುಂದೆ ನೋಡೋಣ ಸರ್. ಮತ್ತೆ ನಿಮ್ಗೆ ಗೊತ್ತಾಗ ಹತ್ರ ಬಂದಾಗ ಫೋನ್ ಹಚ್ಚಿ ಸರ್ ಅಂತ ಸ್ವಲ್ಪ.
ಅದು.
ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏಡೆನ್ಸ್ ನ್ಯೂಸ್ನಲ್ಲಿ ಸಾಕಷ್ಟು ಬಾರಿ ಸುದ್ದಿಯನ್ನ ಪ್ರಸಾರ ಮಾಡಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಸ್ಥಳೀಯ ವರದಿಗಾರರಾದ ಆನಂದ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಆನಂದ್ ಅವರೇ, ಏನಿದು ಪ್ರಕರಣ? ಈ ಬಗ್ಗೆ ನಾವು ಸಾಕಷ್ಟು ಬಾರಿ ಸುದ್ದಿ ಮಾಡಿದ್ವಿ, ಈಗ ಅದು ನಮಗೆ ಫಲಶ್ರುತಿ ದೊರಕಿದೆ. ಮಾಹಿತಿ ಏನದೆ ತಿಳಿಸ್ತೀರಾ?
ಎಸ್ ಸುರೇಖ, ಇದು ಬೆಳಗಾವಿ ಜಿಲ್ಲೆಯ ಒಂದು ಕರ್ಮಕಾಂಡ ಅಂತ ಒಂದು ಸುಮಾರು ತಿಂಗಳಿಂದ ಇದೇ ಒಂದು ರಸ್ತೆಯ ಅದುರಸ್ತೆಯಿಂದ ತಾಂಡವಾಡುತ್ತಿತ್ತು. ಈ ರಸ್ತೆ ಪ್ರಕರಣ ಸುದ್ದಿ ಸಂಬಂಧಿಸಿದಂತೆ ಕೆಲವು ದಿನಗಳ ಹಿಂದೆ ಈಡನ್ಸ್ ನ್ಯೂಸ್ ತಂಡ ಒಂದು ಸುದ್ದಿ ಬಿತ್ತರಿಸಿದ ಕೆಲವೇ ದಿನಗಳಲ್ಲಿ ಒಂದು ಮರು ರಸ್ತೆಯನ್ನ ಮಾಡಿ ಪ್ಯಾಚ್ ವರ್ಕ್ ಅನ್ನ ಮಾಡಿ ಶಾಲಾ ಮಕ್ಕಳಿಗೆ ಆಗಿರ್ಬೋದು, ವಾಹನ ಚಾಲಕರಿಗೆ ಒಂದು ಸರಳ ಒಂದು ವ್ಯವಸ್ಥೆಯನ್ನ ಗೊಳಿಸಿದ್ದಾರೆ ಸುರೇಖ ಅವರೇ.
ಇಲ್ಲಿ ಸ್ಥಳೀಯರು ಈ ಬಗ್ಗೆ ಏನ್ ಪ್ರತಿಕ್ರಿಯೆ ನೀಡ್ತಾರೆ ಆನಂದ್ ಅವರು?
Edens News ತಂಡಕ್ಕೆ ಮತ್ತು Edens ನ್ಯೂಸ್ಗೆ ತುಂಬ ಹೃದಯದ ಧನ್ಯವಾದಗಳು. ಯಾಕಂತಂದ್ರೆ ಇದು ಹಲವು ವರ್ಷಗಳಿಂದ ನಾವು ಸ್ಥಳೀಯ ಅಧಿಕಾರಿಗಳಿಗೆ ಹೇಳಿದ್ರು ಕೂಡ ಯಾವುದೇ ರೀತಿಯಾದಂತಹ ಸ್ಪಂದಿಸಿದಿಲ್ಲ. ಆದ್ರೆ ನೀವು Edens News ತಂಡದಲ್ಲಿ ಸುದ್ದಿ ಬಿತ್ತರಿಸಿದ ಕೆಲವೇ ದಿನಗಳಲ್ಲಿ ಈ ಒಂದು ಕಾರ್ಯ ಆಗಿದೆ. ನಿಮಗೂ ಮತ್ತು ನಿಮ್ಮ ತಂಡಕ್ಕೂ ತುಂಬ ಹೃದಯದ ಧನ್ಯವಾದ ಅಂತ ಸಾರ್ವಜನಿಕರ ಪ್ರಶಂಸೆ ವ್ಯಕ್ತಪಡಿಸುತ್ತಿದ್ದಾರೆ ಸುರೇಖ.
ಎಸ್, ಅಧಿಕಾರಿಗಳು ಮುಂದೆ ನಿಂತು ಈ ಕಾರ್ಯನೆಲ್ಲ ಮುಗಿಸಿದ್ದಾರೆ.
ಈ ಅಧಿಕಾರಿಗಳು ಇವು ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಅವರು ಇವು ನಮಗೆ ಈ ರಸ್ತೆ ಗಮನಕ್ಕೆ ಬಂದಿಲ್ಲ, ಗಮನಕ್ಕೆ ಬಂದ ಕೂಡಲೇ ಇದು ಯಾವುದೇ ನೀವು ರಸ್ತೆ ನೀವು ಸುದ್ದಿ ಮಾಡಿದ ಬೆನ್ನಲ್ಲೇ ನಾವು ಏನ್ ಮಾಡಿದ್ವಿ ಸರಿಪಡಿಸುವಂತ ಒಂದು ನಿಟ್ಟಿನೊಳಗೆ ಮಾಡಿದೀವಿ. ಈ ರೀತಿ ಇನ್ನೊಮ್ಮೆ ಆಗದ ರೀತಿ ನಾವು ನೋಡ್ಕೋತೀವಿ ಅನ್ನೋದನ್ನ ಮಾತನ್ನ ಸ್ಥಳೀಯ ಇಂಜಿನಿಯರ್ ಅವರು ಹೇಳಿದರು ಮೇಡಮ್.
ಎಸ್ ಆನಂದ್ ಅವರೇ, ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗಾಗಿ.
Thank you.
ಮಾಡ್ರಿ.
ಮತ್ತೆ ಮುಂದೆ ನೋಡ್ಲಿ ಸರ್, ಮತ್ತೆ ನಿಮ್ಗೆ ಗೊತ್ತಾಗ ಹತ್ರ ಬಂದಾಗ ಫೋನ್ ಹಚ್ಚಿ ಸರ್.
ಅದು.
ಎಸ್, ಇದೇ ರೀತಿ ಅಧಿಕಾರಿಗಳು ಗಮನ ಹರಿಸಿ ಎಲ್ಲಾ ಗ್ರಾಮದಲ್ಲೂ ಇದೇ ರೀತಿ ಸಮಸ್ಯೆಗಳನ್ನ ಬಗೆಹರಿಸಿದ್ರೆ ಗ್ರಾಮ ಅಭಿವೃದ್ಧಿ ಆದ್ರೆ ರಾಜ್ಯ ಅಭಿವೃದ್ಧಿ ಆದ ರೀತಿ, ರಾಜ್ಯ ಅಭಿವೃದ್ಧಿ ಆದ್ರೆ ಇಡೀ ದೇಶನೇ ಅಭಿವೃದ್ಧಿ ಆಗೋ ರೀತಿ ಅಧಿಕಾರಿಗಳು ಈ ಒಂದು ಗ್ರಾಮದಲ್ಲಿ ಮಾತ್ರ ಅಲ್ಲ, ಎಲ್ಲಾ ಗ್ರಾಮದಲ್ಲೂ ಇದೇ ರೀತಿ ಗಮನ ಹರಿಸಿ ಸಾರ್ವಜನಿಕರ ಕಷ್ಟಗಳಿಗೆ ಸ್ಪಂದನೆ ನೀಡಬೇಕು ಅಂತ ಈಡೆನ್ಸ್ ಮೂಲಕ ನಾವು ಈ ಫಲಶ್ರುತಿಯ ಮೂಲಕ ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತೀವಿ.